ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಸಿದ್ಧಾರ್ಥ ಗೆಸ್ಟೆಯಿಂದ ಹೊರಗಿರುವ ಉತ್ಪನ್ನಗಳು ಕೆಟ್, ಪೆಟ್ರೋಲ್ ಕೆಟ್, ಡೀಸೆಲ್ ಕೆಟ್, ನೈಸರ್ಗಿಕ ಅನಿಲ ಕೆಟ್, ವಿಮಾನ ನಿಲ್ದಾಣ ಕೆಟ್, ಅಬಕಾರಿ ಕೆಟ್, ವಿದ್ಯುತ್. ಗೆಸ್ಟೆಯಲ್ಲಿ ಸೇರಿದ ಕೇಂದ್ರದ ತೆರಿಗೆಗಳು ಕೆಟ್, ಕೇಂದ್ರೀಯ ಅಬಕಾರಿ ಶುಲ್ಕ ಕೆಟ್, ಹೆಚ್ಚುವರಿ ಅಬಕಾರಿ ಶುಲ್ಕ ಕೆಟ್, ಸೇವಾ ತೆರಿಗೆ ಕೆಟ್, ಹೆಚ್ಚುವರಿ ಸೀಮಾ ಶುಲ್ಕ ಕೆಟ್, ವಿಶೇಷ ಹೆಚ್ಚುವರಿ ಸೀಮಾ ಶುಲ್ಕ ಕೆಟ್, ಸರ್ಚಾರ್ಜ್ ಕೆಟ್, ಸೆಸ್ಗಳು. ಗೆಸ್ಟೆಯಲ್ಲಿ ಸೇರಿದ ರಾಜ್ಯ ತೆರಿಗೆಗಳು ಕೆಟ್, ವ್ಯಾಟ್ ಕೆಟ್, ಮನೋರಂಜನೆ ತೆರಿಗೆ ಕೆಟ್, ಖರೀದಿ ತೆರಿಗೆ ಕೆಟ್, ಐಷಾರಾಮಿ ತೆರಿಗೆ ಕೆಟ್, ಲಾಟರಿ ಬೆಟ್ಟಿಂಗ್ ಕೆಟ್, ಜೂಜು ತೆರಿಗೆ ಕೆಟ್, ಪ್ರವೇಶ ತೆರಿಗೆ ಕೆಟ್, ರಾಜ್ಯ ಸೆಸ್ ಕೆಟ್. ಆಕ್ಟ್ರೈ ರಿಸೀವ್ಡ್ ಅಟ್ 9 hour 29 minute ಫಮ ಸಿದ್ಧಾರ್ಥ ಸಾಮಾನ್ಯ ಜ್ಞಾನ. ಕನ್ನಡದಲ್ಲಿನ ಮೊದಲ ಅಭಿನಂದನಾ ಗ್ರಂಥ ಉತ್ತರ ಸಂಭಾವನೆ. ಕನ್ನಡ ಪ್ರಥಮ ಮಕ್ಕಳ ಪತ್ರಿಕೆ ಮಕ್ಕಳ ಪುಸ್ತಕ ಉತ್ತರ ವಿಶ್ವಕನ್ನಡ. ಕನ್ನಡದ ಮೊದಲ ಸಂಗೀತ ಪತ್ರಿಕೆ ಉತ್ತರ ಗಾಯನ ಗಂಗಾ. ಪ್ರಥಮ ಈ ಪತ್ರಿಕೆ ಉತ್ತರ ವಿಶ್ವಕನ್ನಡ. ಪ್ರಥಮ ಖಾಸಗಿ ಎಫ್ಎಂ ರೇಡಿಯೋ ಉತ್ತರ ರೇಡಿಯೋ ಸಿಟಿ. ರಾಷ್ಟ್ರ ಪ್ರಶಸ್ತಿ ಪಡೆದ ಪ್ರಥಮ ಯಕ್ಷಗಾನ ಕಲಾವಿದ ಉತ್ತರ ಹಾರಾಡಿ ರಾಮಗಾಣಿಗ ಸೋಯತ್ ಲ್ಯಾಂಡ್. ನೆಹರು ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗ ಉತ್ತರ ಬಸವರಾಜ ಕಟ್ಟಿಮನಿ. ಪದ್ಮಶ್ರೀ ಪ್ರಶಸ್ತಿ ಪಡೆದ ಪ್ರಥಮ ವೈದ್ಯ ಉತ್ತರ ಡಾ ಎಂಸಿ ಮೋದಿ. ಕರ್ನಾಟಕ ಪ್ರಾಂತೀಯ ಕಾಂಗ್ರೆಸ್ ಸಮಿತಿಯ ಪ್ರಥಮ ಅಧ್ಯಕ್ಷರು ಉತ್ತರ ಗಂಗಾಧರ ರಾವ್ ದೇಶಪಾಂಡೆ. ಪ್ರಚಲಿತ ವಿದ್ಯಮಾನಗಳು. ಭಾರತ ಮತ್ತು ಯಾವ ದೇಶದ ಮಧ್ಯದಲ್ಲಿ ಖೈಸೇನ್ ಸಮರಾಭ್ಯಾಸ ಜರುಗುತ್ತದೆ? ಉತ್ತರ ಕೈಕಿಸ್ತಾನ. ಇತ್ತೀಚೆಗೆ ಯಾವ ನಟನಿಗೆ ದಾದಾ ಸಾಹೇಬ ಫಾಲ್ಕೆ ಪ್ರಶಸ್ತಿಯನ್ನು ಘೋಷಿಸಲಾಗಿದೆ? ಉತ್ತರ ಮಿಥುನ ಚಕ್ರವರ್ತಿ. ಇತ್ತೀಚೆಗೆ ಯುನೆಸ್ಕೋ ಮಾನ್ಯತೆ ಪಡೆದ ಶ್ರೀ ಇಡಗುಂಜಿ ಯಕ್ಷಗಾನ ಮಂಡಳಿ ಕೆರೆಮನೆ ಇದು ಯಾವ ರಾಜ್ಯದಾಗಿದೆ? ಉತ್ತರ ಕರ್ನಾಟಕ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಭೈರಚನ್ ಎಂಬುದು ಒಂದು. ಉತ್ತರ ಯೈನ ವಿಧ. ಇತ್ತೀಚೆಗೆ ಪ್ರಾರಂಭಿಸಲಾದ ಕ್ರೂಸ್ ಭಾರತ್ ಮಿಷನ್ ಯಾವ ವರ್ಷಕ್ಕೆ ಕ್ರೂಸ್ ದಟ್ಟಣೆಯನ್ನು ದ್ವಿಗುಣಗೊಳಿಸುವ ಗುರಿ ಹೊಂದಿದೆ? ಉತ್ತರ 2020. ರಿಸೀವ್ಡ್ ಅಟ್ 9 hour 29 minute ಫಮ Akhilesh S Gowda reacted with Siddhartha. ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ, ದೆಹಲಿ. ಕೇಂದ್ರೀಯ ಹತ್ತಿ ಸಂಶೋಧನಾ ಸಂಸ್ಥೆ, ನಾಗಪುರ.
ಕೇಂದ್ರೀಯ ಭತ್ತ ಸಂಶೋಧನಾ ಸಂಸ್ಥೆ ಕಟಕ್. ಭಾರತೀಯ ಕಬ್ಬು ಸಂಶೋಧನಾ ಸಂಸ್ಥೆ ಲಖನೌ. ರಾಷ್ಟ್ರೀಯ ಹೈನುಗಾರಿಕಾ ಸಂಶೋಧನಾ ಸಂಸ್ಥೆ ಕರ್ನಾಲ್. ಭಾರತೀಯ ಅರಣ್ಯ ಸಂಶೋಧನಾ ಸಂಸ್ಥೆ ಡೆಹ್ರಾಡೂನ್. ಭಾರತೀಯ ತರಕಾರಿ ಸಂಶೋಧನಾ ಸಂಸ್ಥೆ ವಾರಣಾಸಿ. ಭಾರತೀಯ ರೇಷ್ಮೆ ಸಂಶೋಧನಾ ಸಂಸ್ಥೆ ಮೈಸೂರು. ಭಾರತೀಯ ಕಾಫಿ ಸಂಶೋಧನಾ ಸಂಸ್ಥೆ. ನೀವೇ ಉತ್ತರಿಸಿ. ರಿಸೀವ್ಡ್ ಅಟ್ 9 ಅವರ್ 28 ಮಿನಿಟ್ ಫ್ರಮ್ ಸಿದ್ಧಾರ್ಥ ಗಕ್. ದೇಶದ ಮೊದಲ ಏರ್ ಟ್ರೈನ್ ವ್ಯವಸ್ಥೆಯನ್ನು ಯಾವ ವಿಮಾನ ನಿಲ್ದಾಣದಲ್ಲಿ ಆರಂಭಿಸಲಾಗುತ್ತಿದೆ? ಉತ್ತರ ದೆಹಲಿ. ಭಾರತ ಮತ್ತು ಯಾವ ದೇಶದ ಮಧ್ಯದಲ್ಲಿ ಈಸ್ಟರ್ನ್ ಬ್ರಿಡ್ಜ್ ವ್ಯವಕಲನ 7 ಸಮರಾಭ್ಯಾಸ ಜರುಗಿತ್ತು? ಉತ್ತರ ಓಮನ್. ನಗರ್ ಒನ್ ಯೋಜನೆ ಯಾವಾಗ ಪ್ರಾರಂಭಿಸಲಾಯಿತು? ಉತ್ತರ 2020. ರಾಜ್ಯ ಆಹಾರ ಸುರಕ್ಷತಾ ಸೂಚ್ಯಂಕ ವ್ಯವಕಲನ 2024ರಲ್ಲಿ ಮೊದಲ ಸ್ಥಾನ ಪಡೆದ ರಾಜ್ಯ ಯಾವುದು? ಉತ್ತರ ಕೇರಳ. ಕುಷ್ಠರೋಗವನ್ನು ತೊಡೆದು ಹಾಕಿದ ವಿಶ್ವದ ಮೊದಲ ದೇಶ ಯಾವುದು? ಉತ್ತರ ಜೋರ್ಡಾನ್. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಸ್ಯಾಕ್ ರೂಪಾಂತರ ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ಕೋವಿಡ್ ವ್ಯವಕಲನ 19. ಕನ್ನಡದ ಮೊದಲ ಮಾಸಪತ್ರಿಕೆ? ಉತ್ತರ ಕನ್ನಡ ಜ್ಞಾನಬೋಧಕ. ಕನ್ನಡದ ಪ್ರಥಮ ಐತಿಹಾಸಿಕ ಕಾದಂಬರಿ? ಉತ್ತರ ಸೂರ್ಯಕಾಂತ. ಮಹಿಳೆಯರಿಂದ ಮಹಿಳೆಯರಿಗಾಗಿ ಪ್ರಕಟಗೊಂಡ ಪತ್ರಿಕೆ? ಉತ್ತರ ಕರ್ನಾಟಕ ನಂದಿನಿ. ಜೇಡಿ ಮಣ್ಣಿನ ಕಣಗಳು ಯಾವ ಮಣ್ಣಿನಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ? ಉತ್ತರ ಕಪ್ಪು ಮಣ್ಣಿನಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಯಾವ ಮಣ್ಣು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳಲು ಸಮರ್ಥವಾಗಿದೆ? ಉತ್ತರ ಕಪ್ಪು ಮಣ್ಣು. ಕಪ್ಪು ಮಣ್ಣು ಭಾರತದಲ್ಲಿ ಎಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ? ಉತ್ತರ ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ, ಆಂಧ್ರಪ್ರದೇಶದ ಪಶ್ಚಿಮ ಭಾಗ, ಉತ್ತರ ಕರ್ನಾಟಕ. ರಿಸೀವ್ಡ್ ಅಟ್ 9 ಅವರ್ 28 ಮಿನಿಟ್ ಫ್ರಮ್ ಸಿದ್ಧಾರ್ಥಕ್. ಸಮುದ್ರ ಆಳದ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋಥರ್ಮ ಸಮಾನ ಪ್ರಮಾಣದ ಉಷ್ಣತೆಯ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋಕೇಮ್ ಸಮಾನ ಪ್ರಮಾಣದ ಚಳಿಗಾಲದ ಸರಾಸರಿ ಉಷ್ಣಾಂಶದ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋನೆಟ್ ಸಮಾನ ಪ್ರಮಾಣದ ಮೋಡಗಳ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋಐಪ್ ಸಮಾನ ಪ್ರಮಾಣದ ಸಮುದ್ರ ಮಟ್ಟದಿಂದ ಎತ್ತರದ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋಗೋನಿಕ್ ಕಾಂತೀಯ ಕೋನವು ಸಮಾನವಾಗಿರುವ ಸ್ಥಳಗಳ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋಹೆಲನ್ ಸಮಾನ ಪ್ರಮಾಣದ ಸಮುದ್ರ ಲವಣಾಂಶದ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋಬ್ರಾಂಡ್ಸ್ ಗುಡುಗು ಸಿಡಿಲು ಸಮೇತ ಮಳೆಯಾಗುವ ಪ್ರದೇಶದ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋಹೆಲ್ ಸಮಾನ ಪ್ರಮಾಣದ ಸೌರಪ್ರಕಾಶ ಬಿಸಿಲಿನ ಅವಧಿಯ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋಬಾರ್ ಸಮಾನ ಪ್ರಮಾಣದ ವಾತಾವರಣದ ಒತ್ತಡದ ಬಿಂದುಗಳನ್ನು ಸೇರಿಸುವ ರೇಖೆ.
ಐಸೋದೇರ್ ಸಮಾನ ಪ್ರಮಾಣದ ಬೇಸಿಗೆಯ ಸರಾಸರಿ ಉಷ್ಣಾಂಶದ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋಟ್ಯಾಚ್ ಸಮಾನ ಪ್ರಮಾಣದ ಗಾಳಿ ಮಾರುತಗಳ ವೇಗದ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋಹೈಟ್ ಸಮಾನ ಪ್ರಮಾಣದ ಮಳೆಯ ಪ್ರಮಾಣದ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋನಿಫ್ ಸಮಾನ ಪ್ರಮಾಣದ ಹಿಮದ ಪ್ರಮಾಣದ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋಸಿಸ್ಮಲ್ ಭೂಕಂಪನ ತೀವ್ರತೆಯ ಬಿಂದುಗಳನ್ನು ಸೇರಿಸುವ ರೇಖೆ. ಐಸೋರೈನ್ ಸಮಾನ ಪ್ರಮಾಣದ ಹಿಮಗಡ್ಡೆಯ ಪ್ರಮಾಣ ಮಂಜು ಬಿಂದುಗಳನ್ನು ಸೇರಿಸುವ ರೇಖೆ. ರಿಸೀವ್ಡ್ ಅಟ್ 9 hour 29 minute Siddharthak ಪ್ರಮುಖ ಕಾಯ್ದೆಗಳು ಜಾರಿಗೆ ತಂದ ಬ್ರಿಟಿಷ್ ಗವರ್ನರ್ ಮತ್ತು ವೈಸರಾಯ್. ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ದ್ವಿಮುಖ ಸರ್ಕಾರ ಪದ್ಧತಿ ಜಾರಿ. ಲಾರ್ಡ್ ಕಾರ್ನ್ ವಾಲಿಸ್ ಕಾಯಂ ಜಮೀನ್ದಾರಿ ಪದ್ಧತಿ. ಥಾಮಸ್ ಮನ್ರೋ ರೈತವಾರಿ ಪದ್ಧತಿ. ವಿಲಿಯಂ ಬೆಂಟಿಕ್ ಮಹಲ್ವಾರಿ ಪದ್ಧತಿ. Lord Lytton Vernacular Press Act. Lord Dalhousie ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿ. ಲಾರ್ಡ್ ರಿಪ್ಪನ್ ಇಲ್ಬರ್ಟ್ ಕಾಯ್ದೆ ಜಾರಿ. ಲಾರ್ಡ್ ಮಿಂಟೋ ಮುಸ್ಲಿಂ ಲೀಗ್ ಸ್ಥಾಪನೆ. ಲಾರ್ಡ್ ಹಾರ್ಡಿಂಜ್ ಬಂಗಾಳದ ವಿಭಜನೆಯನ್ನು ಹಿಂತೆಗೆದುಕೊಳ್ಳಲಾಯಿತು. ಲಾರ್ಡ್ ಚೆಮ್ಸ್ಫರ್ಡ್ ರೌಲತ್ ಕಾಯ್ದೆ ಜಾರಿ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಜ್ವಾಲಾಮುಖಿ ಮೌಂಟ್ ಎರೆಬಸ್ ಯಾವ ಖಂಡದಲ್ಲಿ ಕಂಡುಬರುತ್ತದೆ? ರಿಸೀವ್ಡ್ ಅಟ್ 10 hour 10 minute reactions. Siddharthak ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆಗಳು: 1 ತಮಿಳು 2004, 2 ಸಂಸ್ಕೃತ 2005, 3 ತೆಲುಗು 2008, 4 ಕನ್ನಡ 2008, 5 ಮಲಯಾಳಂ 2013, 6 ಒಡಿಯಾ ವ್ಯವಕಲನ 2014. ಇತ್ತೀಚೆಗೆ 2024 ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆಗಳು: 7 ಮರಾಠಿ, 8 ಪಾಳಿ, 9 ಪ್ರಾಕೃತ, 10 ಅಸ್ಸಾಮಿ, 11 ಬಂಗಾಳಿ. ಒಟ್ಟು ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆಗಳ ಸಂಖ್ಯೆ 11. ರಿಸೀವ್ಡ್ ಅಟ್ 10 hour 11 minute Siddhartha DRDO ಮತ್ತೊಂದು ಸಾಧನೆ. Long range land attack cruise ಕ್ಷಿಪಣಿಯ ಮೊದಲ ಹಾರಾಟ ಪರೀಕ್ಷೆ ಯಶಸ್ವಿ. DRDO successfully conducts first flight test of long range land attack cruise missile. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO long range land attack cruise ಕ್ಷಿಪಣಿಯ long range land attack cruise missile ಲೋರ್ಲೈಖಮ್ ಮೊದಲ ಹಾರಾಟ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಿತು. ಒಡಿಶಾದ ಚಂಡೀಪುರದ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ ಏಟರ್ನಲ್ಲಿ ಮೊಬೈಲ್ ಲಾಂಚರ್ನಿಂದ ಈ ಪರೀಕ್ಷೆಯನ್ನು ನಡೆಸಲಾಯಿತು. ಡಿಆರ್ಡಿಒ ಲ್ಯಾಬ್ಗಳು ಮತ್ತು ಭಾರತೀಯ ಉದ್ಯಮ ಪಾಲುದಾರರ ಕೊಡುಗೆಯೊಂದಿಗೆ ಬೆಂಗಳೂರಿನಲ್ಲಿ ಡಿಆರ್ಡಿಒದ ಏರೋನಾಟಿಕಲ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ನಿಂದ ಆಡ್ ಲೋರ್ಲೈಖಮ್ ಅನ್ನು ಅಭಿವೃದ್ಧಿಪಡಿಸಲಾಗಿದೆ.
ಹೈದರಾಬಾದ್ನಲ್ಲಿರುವ ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಬಡಲ್ ಮತ್ತು ಬೆಂಗಳೂರಿನಲ್ಲಿ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬೆಲ್ ಅಭಿವೃದ್ಧಿ ಕಮ್ ಉತ್ಪಾದನೆ ಪ್ರೊಡಕ್ಷನ್ ಪಾಲುದಾರರಾಗಿ ಕಾರ್ಯನಿರ್ವಹಿಸುತ್ತವೆ. ರಾಡಾರ್ ವ್ಯವಸ್ಥೆಗಳು, ಎಲೆಕ್ಟ್ರೋ ಆಪ್ಟಿಕಲ್ ಟ್ರ್ಯಾಕಿಂಗ್ ಸಿಸ್ಟಮ್ ಮತ್ತು ಟೆಲಿಮೆಟ್ರಿ ಸೇರಿದಂತೆ ವಿವಿಧ ಶ್ರೇಣಿಯ ಸಂವೇದಕಗಳಿಂದ ಕ್ಷಿಪಣಿಯ ಕಾರ್ಯಕ್ಷಮತೆಯನ್ನು ಸೂಕ್ಷ್ಮವಾಗಿ ಪತ್ತೆಹಚ್ಚಲಾಯಿತು. ಕ್ಷಿಪಣಿಯ ಹಾರಾಟದ ಹಾದಿಯಲ್ಲಿ ಸಮಗ್ರ ಡೇಟಾವನ್ನು ಸೆರೆಹಿಡಿಯಲು ಈ ಸಂವೇದಕಗಳನ್ನು ವಿವಿಧ ಸ್ಥಳಗಳಲ್ಲಿ ಎಟ್ರನಿಂದ ಕಾರ್ಯತಂತ್ರವಾಗಿ ನಿಯೋಜಿಸಲಾಗಿದೆ. ಲೊಳೈಕ್ಮ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಅಡಿಯಲ್ಲಿ Mission Mode Project Acceptance of Necessity on ಅಡಿಯಲ್ಲಿ ಮಂಜೂರು ಮಾಡಲಾಗಿದ್ದು, ಇದು ಭಾರತದ ಕ್ಷಿಪಣಿ ಅಭಿವೃದ್ಧಿ ಸಾಮರ್ಥ್ಯಗಳಲ್ಲಿ ಪ್ರಮುಖ ಹೆಜ್ಜೆಯಾಗಿದೆ. ಕ್ಷಿಪಣಿಯನ್ನು ಮೊಬೈಲ್ ಗ್ರೌಂಡ್ ಆಧಾರಿತ ಪ್ಲಾಟ್ಫಾರ್ಮ್ಗಳಿಂದ ಮೊಬೈಲ್ ಆರ್ಟಿಕ್ಯುಲೇಟೆಡ್ ಲಾಂಚರ್ ಬಳಸಿ ಉಡಾವಣೆ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಜೊತೆಗೆ Universal Vertical Launch Module System ಮೂಲಕ ಫ್ರಂಟ್ಲೈನ್ ಹಡಗುಗಳಿಂದ ಉಡಾವಣೆ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ರಿಸೀವ್ಡ್ ಅಟ್ 10 ಅವರ್ 11 ಮಿನಿಟ್ ಸಿದ್ಧಾರ್ಥಕ್ ಪ್ರಚಲಿತ ವಿದ್ಯಮಾನಗಳು. ಯಾವ ಸಂಸ್ಥೆಯು ಎಕ್ಸರ್ಸೈಸ್ ಏಕ 2024 ಅನ್ನು ನಡೆಸಿದೆ? ಉತ್ತರ: ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ. Fast Track Immigration Trusted Travellers Programme ಇತ್ತೀಚೆಗೆ ಭಾರತದಲ್ಲಿ ಇನ್ನೂ 20 ವಿಮಾನ ನಿಲ್ದಾಣ ಸಚಿವಾಲಯದ ಇತ್ತೀಚೆಗೆ ವಿಸ್ತರಿಸಲಾಗಿದೆ. ಇದು ಯಾವ ಸಚಿವಾಲಯದ ಉಪಕ್ರಮವಾಗಿದೆ? ಉತ್ತರ: ಗೃಹ ವ್ಯವಹಾರಗಳ ಸಚಿವಾಲಯ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಹಾರಲಾಗದ ಹಕ್ಕಿ ಎಮು ಯಾವ ದೇಶಕ್ಕೆ ಸ್ಥಳೀಯವಾಗಿದೆ? ಉತ್ತರ: ಆಸ್ಟ್ರೇಲಿಯಾ. ಭಾರತದ ಮೊದಲ ಸಮಗ್ರ cancer multi omics data portal ಅನ್ನು ಯಾವ ಸಂಸ್ಥೆಯು ಪ್ರಾರಂಭಿಸಿದೆ? ಉತ್ತರ: ಭಾರತೀಯ Cancer Genome Atlas. Indian Council of Medical Research ಯಾವ ಕ್ಷೇತ್ರದಲ್ಲಿ ತನ್ನ ಕೊಡುಗೆಗಾಗಿ 2024 UN Inter Agency Task Force ಪ್ರಶಸ್ತಿಯನ್ನು ಸ್ವೀಕರಿಸಿದೆ? ಉತ್ತರ: ಸಾಂಕ್ರಾಮಿಕವಲ್ಲದ ರೋಗಗಳು. ಸುದ್ದಿಯಲ್ಲಿದ್ದ ಪಲ್ಲಿಕರನೈ ಮಾರ್ಷಲ್ಯಾಂಡ್ ಯಾವ ರಾಜ್ಯದಲ್ಲಿದೆ? ಉತ್ತರ: ತಮಿಳುನಾಡು. ರಿಸೀವ್ಡ್ ಅಟ್ 10 ಅವರ್ 11 ಮಿನಿಟ್ ಸಿದ್ಧಾರ್ಥ ಸಾಮಾನ್ಯ ಜ್ಞಾನ. ಕನ್ನಡದ ಪ್ರಥಮ ಕೃತಿ? ಉತ್ತರ: ಕವಿರಾಜಮಾರ್ಗ. ಕರ್ನಾಟಕದ ಮೊದಲ ಶಾಸನ? ಉತ್ತರ: ಬ್ರಹ್ಮಗಿರಿ ಶಾಸನ. ಕನ್ನಡದ ಮೊದಲ ಶಾಸನ? ಉತ್ತರ: ಹಲ್ಮಿಡಿ ಶಾಸನ. ಕರ್ನಾಟಕದ ಪ್ರಥಮ ತಾಮ್ರದ ಶಾಸನ? ಉತ್ತರ: ತಾಳಗುಂದ ಶಾಸನ. ಅಚ್ಚಗನ್ನಡದ ಮೊದಲ ದೊರೆ? ಉತ್ತರ: ಮಯೂರ ಶರ್ಮ. ಕರ್ನಾಟಕದ ಮೊದಲ ಟೆಸ್ಟ್ ಆಟಗಾರ? ಉತ್ತರ: ಪಿಇ ಪಾಲಿಯಾ. ಅರ್ಜುನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ? ಉತ್ತರ: ಕೆನೆತ್ ಎಲ್ ಫೋವೆಲ್. ಅರ್ಜುನ ಪ್ರಶಸ್ತಿ ಪಡೆದ ಮೊದಲ ಕರ್ನಾಟಕದ ಆಟಗಾರ? ಉತ್ತರ: ಇಎಸ್ ಪ್ರಸನ್ನ. ಅರ್ಜುನ ಪ್ರಶಸ್ತಿ ಪಡೆದ ಮೊದಲ ಕರ್ನಾಟಕದ ಆಟಗಾರ್ತಿ? ಉತ್ತರ: ಶಾಂತಾ ರಂಗಸ್ವಾಮಿ. ರಿಸೀವ್ಡ್ ಅಟ್ 10 ಅವರ್ 11 ಮಿನಿಟ್ ಸಿದ್ಧಾರ್ಥಕ್ ವಿದ್ಯಾರ್ಥಿಗಳಿಗೆ ಆಧಾರ್ ರೀತಿಯ ಅಪಾರ್. ರಾಜ್ಯದ ಎಲ್ಲ ಪ್ರಾಥಮಿಕ, ಪ್ರೌಢ ಮತ್ತು ಹೈಯರ್ ಸೆಕೆಂಡರಿ ವಿದ್ಯಾರ್ಥಿಗಳಿಗೆ ಆಧಾರ್ ಸಂಖ್ಯೆಯ ಮಾದರಿಯಲ್ಲಿ 12 ಅಂಕಿಯ ಅಪಾರ್ ವಿಶಿಷ್ಟ ಗುರುತಿನ ಚೀಟಿ ವಿತರಿಸುವ ಪ್ರಕ್ರಿಯೆಗೆ ಚಾಲನೆ ದೊರೆತಿದೆ.
ಕೇಂದ್ರ ಶಾಲಾ ಶಿಕ್ಷಣ ಸಚಿವಾಲಯದ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಎನ್ಇಪಿ ಯೋಜನೆ ಅಡಿ ವಿದ್ಯಾರ್ಥಿಗಳಿಗೆ ದೇಶದಾದ್ಯಂತ ಏಕರೂಪದ ಗುರುತಿನ ಚೀಟಿ ನೀಡಲು ಒಂದು ದೇಶ ಏಕರೂಪದ ವಿದ್ಯಾರ್ಥಿ ಗುರುತಿನ ಚೀಟಿ ಶಿಫಾರಸು ಮಾಡಲಾಗಿತ್ತು. ಅದರಂತೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಅಪಾರ್ ವಿಶಿಷ್ಟ ಗುರುತಿನ ಚೀಟಿ ನೀಡಲಾಗುತ್ತಿದೆ. ರಿಸೀವ್ಡ್ ಅಟ್ 10 hour 11 minute Siddharth. 4 ದಿನ ಕೃಷಿ ಮೇಳ, ಹೊಸ ತಳಿಗಳ ಬಿಡುಗಡೆ. ಹಿಂಗಾರು ಹಂಗಾಮಿನ ಋತುವಿನಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಗಳೂರು ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಹವಾಮಾನ ಚತುರ ಡಿಜಿಟಲ್ ಕೃಷಿ ಎಂಬ ಘೋಷವಾಕ್ಯದಡಿ ಬೃಹತ್ ಕೃಷಿ ಮೇಳ 2024 ಹಮ್ಮಿಕೊಳ್ಳಲಾಗಿದೆ. ಈ ಮೇಳವು ನಾಳೆ ನವೆಂಬರ್ 14ರಿಂದ ನವೆಂಬರ್ 17ರವರೆಗೆ 4 ದಿನಗಳ ಕಾಲ ನಡೆಯಲಿದೆ. ಹೊಸ 044 ನೂತನ ತಳಿಗಳು. ಮುಸುಕಿನ ಜೋಳ ಸಂಕರಣ MAH 15-84 ಹಲಸಂದೆ ಕೆಬಿಸಿ ವ್ಯವಕಲನ 12 ಸೂರ್ಯಕಾಂತಿ KBSH ವ್ಯವಕಲನ 90 ಬಾಜ್ರ ನೇಪಿಯರ್ PB N ವ್ಯವಕಲನ 242. ರಿಸೀವ್ಡ್ ಅಟ್ 10 hour 11 minute Siddharth. ಅರ್ಮೇನಿಯಾಗೆ ಮೊದಲ ಆಕಾಶ್ ವೆಪನ್ ಸಿಸ್ಟಮ್ ಬ್ಯಾಟರಿಯನ್ನು ರಫ್ತು ಮಾಡಿದ Bharat. Defence Research and Development Organisation DRDO ಅಭಿವೃದ್ಧಿಪಡಿಸಿದ ಆಕಾಶ್ ವೆಪನ್ ಸಿಸ್ಟಮ್ ಫೈಟರ್ ಜೆಟ್ಗಳು, ಕ್ರೂಸ್ ಕ್ಷಿಪಣಿಗಳು, ಡ್ರೋನ್ಗಳು ಮತ್ತು ಇತರ ವೈಮಾನಿಕ ಬೆದರಿಕೆಗಳನ್ನು 25 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗುರಿಯಾಗಿಸುವ ಸಾಮರ್ಥ್ಯವಿರುವ ಮೇಲ್ಮೈಯಿಂದ ಗಾಳಿ ಕ್ಷಿಪಣಿ ಸ್ಯಾಮ್ಯಾಗಿದೆ. ಆಕಾಶ್ ವ್ಯವಸ್ಥೆಯನ್ನು ತಯಾರಿಸುವ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬೆಲ್ ಪ್ರತಿ ಬ್ಯಾಟರಿಯನ್ನು ರಾಜೇಂದ್ರ 3 ಪಾಸಿವ್ ಎಲೆಕ್ಟ್ರಾನಿಕ್ಸ್ ಸ್ಕ್ಯಾನ್ ಅರೆ, ರಾಡಾರ್ ಮತ್ತು 4 ಲಾಂಚರ್ಗಳೊಂದಿಗೆ ಸಜ್ಜುಗೊಳಿಸುತ್ತದೆ. ಪ್ರತಿಯೊಂದು 3 ಅಂತರ್ ಸಂಪರ್ಕಿತ ಕ್ಷಿಪಣಿಗಳಿಂದ ಸಜ್ಜಿತವಾಗಿದೆ. ಆಕಾಶ್ ಕ್ಷಿಪಣಿ ವ್ಯವಸ್ಥೆಯನ್ನು ರಫ್ತು ಮಾಡಲು ಡಿಸೆಂಬರ್ 2020ರಲ್ಲಿ ಕೇಂದ್ರ ಸಚಿವ ಸಂಪುಟವು ಅನುಮೋದಿಸಿತು. ಆಕಾಶ್ ಅನ್ನು ಮೊದಲು 2014ರಲ್ಲಿ ಭಾರತೀಯ ವಾಯುಪಡೆಗೆ ಮತ್ತು 2015ರಲ್ಲಿ ಭಾರತೀಯ ಸೇನೆಗೆ ಸೇರಿಸಲಾಯಿತು. 2022ರಲ್ಲಿ ಸುಮಾರು 6,000 ಕೋಟಿ ರೂಪಾಯಿ ಮೌಲ್ಯದ ಒಪ್ಪಂದದಲ್ಲಿ 15 ಆಕಾಶ್ ಸಿಸ್ಟಂಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ಅರ್ಮೇನಿಯಾ ಒಪ್ಪಿಕೊಂಡಿತು. ಇದು ಭಾರತದಿಂದ ಈ ವ್ಯವಸ್ಥೆಯನ್ನು ಖರೀದಿಸಿದ ಮೊದಲ ದೇಶವಾಗಿದೆ. ರಿಸೀವ್ಡ್ ಅಟ್ 10 hour 12 minute Siddharth. ಸಾಮಾನ್ಯ ಜ್ಞಾನ. ಕರ್ನಾಟಕದ ಪ್ರಥಮ ರಾಜ್ಯಪಾಲ? ಉತ್ತರ ಜಯಚಾಮರಾಜ್ ಒಡೆಯರ್. ಕರ್ನಾಟಕದ ಹೈಕೋರ್ಟಿನ ಪ್ರಥಮ ಮಹಿಳಾ ನ್ಯಾಯಾಧೀಶ? ಉತ್ತರ ಮಂಜುಳಾ ಚೆಲ್ಲೂರ್. ಕರ್ನಾಟಕದ ಮೊದಲ ಬಸ್ ನಿಲ್ದಾಣ? ಉತ್ತರ ಕಲಾಸಿಪಾಳ್ಯ. ಕರ್ನಾಟಕದ ಪ್ರಥಮ ಬ್ಯಾಂಕು? ಉತ್ತರ ಚಿತ್ರದುರ್ಗ ಬ್ಯಾಂಕಲ್ಲಿ. ಆಕಾಶವಾಣಿ ಪ್ರಾರಂಭಿಸಿದವರು? ಉತ್ತರ MV Gopalakrishnan. ಕನ್ನಡದಲ್ಲಿ ಆರಂಭವಾದ ವಿಜ್ಞಾನ ಪತ್ರಿಕೆ? ಉತ್ತರ ವಿಜ್ಞಾನ. ಕನ್ನಡ ಪ್ರಥಮ ಮಹಿಳಾ ಪತ್ರಿಕೆ? ಉತ್ತರ ಸರಸ್ವತಿ. ಕರ್ನಾಟಕದ ಪ್ರಥಮ ಹಿಂದುಳಿದ ಆಯೋಗ? ಉತ್ತರ LG Havanur ಆಯೋಗ.
ಪದ್ಮವಿಭೂಷಣ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ? ಉತ್ತರ ಕಮಲಾದೇವಿ ಚಟ್ಟೋಪಾಧ್ಯಾಯ. ರಿಸೀವ್ಡ್ ಅಟ್ 10 hour 12 minute. Siddhartha. ನಾಳೆ ನವೆಂಬರ್ 14 ವಿಶ್ವ ಮಧುಮೇಹ ದಿನ. ಮಧುಮೇಹವು ದೀರ್ಘಕಾಲದ ಕಾಯಿಲೆಯಾಗಿದ್ದು, ಇದು ಪ್ರಪಂಚದಾದ್ಯಂತ 10 ವಯಸ್ಕರಲ್ಲಿ ಒಂದು ವ್ಯಕ್ತಿಯನ್ನು ಬಾಧಿಸುತ್ತದೆ. ಇದು ವ್ಯಕ್ತಿಯ ರಕ್ತದಲ್ಲಿನ ಸಕ್ಕರೆಯ ಮಟ್ಟವು ತುಂಬಾ ಹೆಚ್ಚಾಗಲು ಕಾರಣವಾಗುತ್ತದೆ, ಏಕೆಂದರೆ ದೇಹವು ಸಾಕಷ್ಟು ಇನ್ಸುಲಿನ್ ಅನ್ನು ತಯಾರಿಸುವುದಿಲ್ಲ ಅಥವಾ ಅದನ್ನು ಸರಿಯಾಗಿ ಬಳಸಲಾಗುವುದಿಲ್ಲ. ಮಧುಮೇಹದ ಲಕ್ಷಣಗಳು ಸೇರಿವೆ: ತುಂಬಾ ಬಾಯಾರಿಕೆಯಾಗುತ್ತಿದೆ, ಸಾಮಾನ್ಯಕ್ಕಿಂತ ಹೆಚ್ಚಾಗಿ ಮೂತ್ರ ವಿಸರ್ಜನೆ ಮಾಡಬೇಕಾಗುತ್ತದೆ, ಮಂದ ದೃಷ್ಟಿ, ದಣಿದ ಭಾವನೆ, ಉದ್ದೇಶಪೂರ್ವಕವಾಗಿ ತೂಕವನ್ನು ಕಳೆದುಕೊಳ್ಳುವುದು. ಟೈಪ್ 1 ಮಧುಮೇಹವನ್ನು ತಡೆಯಲು ಸಾಧ್ಯವಿಲ್ಲ. ಇದು ಸ್ವಯಂ ನಿರೋಧಕ ಸ್ಥಿತಿಯಾಗಿದ್ದು, ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯು ತನ್ನನ್ನು ತಾನೇ ಆಕ್ರಮಣ ಮಾಡುತ್ತದೆ ಮತ್ತು ದೇಹವು ಇನ್ಸುಲಿನ್ ಉತ್ಪಾದನೆಯನ್ನು ನಿಲ್ಲಿಸುತ್ತದೆ. ಟೈಪ್ 2 ಡಯಾಬಿಟಿಸ್ ಅನ್ನು ಆರೋಗ್ಯಕರ ಜೀವನಶೈಲಿಯಿಂದ ತಡೆಗಟ್ಟಬಹುದು. ಉದಾಹರಣೆಗೆ, ಆರೋಗ್ಯಕರ ದೇಹದ ತೂಕವನ್ನು ಇಟ್ಟುಕೊಳ್ಳುವುದು, ದೈಹಿಕವಾಗಿ ಸಕ್ರಿಯವಾಗಿರುವುದು, ಆರೋಗ್ಯಕರ ಆಹಾರ ಸೇವನೆ, ತಂಬಾಕು ತ್ಯಜಿಸುವುದು. ಗರ್ಭಾವಸ್ಥೆಯಲ್ಲಿ ಗರ್ಭಾವಸ್ಥೆಯ ಮಧುಮೇಹವು ಬೆಳೆಯಬಹುದು ಮತ್ತು ದೇಹವು ಸಾಕಷ್ಟು ಇನ್ಸುಲಿನ್ ಅನ್ನು ಉತ್ಪಾದಿಸಲು ಸಾಧ್ಯವಾಗದಿದ್ದಾಗ ಸಂಭವಿಸುತ್ತದೆ. ಇದು ಅಧಿಕ ರಕ್ತದ ಸಕ್ಕರೆಗೆ ಕಾರಣವಾಗುತ್ತದೆ. ಗರ್ಭಾವಸ್ಥೆಯ ಮಧುಮೇಹವು ಸಾಮಾನ್ಯವಾಗಿ ಹೆರಿಗೆಯ ನಂತರ ಹೋಗುತ್ತದೆ. ಮಧುಮೇಹವನ್ನು ಮೊದಲೇ ಪತ್ತೆಹಚ್ಚಲು ಉತ್ತಮ ಮಾರ್ಗವೆಂದರೆ ಆರೋಗ್ಯ ರಕ್ಷಣೆ ನೀಡುಗರೊಂದಿಗೆ ನಿಯಮಿತ ತಪಾಸಣೆ ಮತ್ತು ರಕ್ತ ಪರೀಕ್ಷೆಗಳನ್ನು ಪಡೆಯುವುದು. ಮಧುಮೇಹದ ತೊಡಕುಗಳನ್ನು ತಡೆಗಟ್ಟುವಲ್ಲಿ ಆರಂಭಿಕ ರೋಗನಿರ್ಣಯ ಮತ್ತು ಚಿಕಿತ್ಸೆಯು ಪ್ರಮುಖವಾಗಿದೆ. ರಿಸೀವ್ಡ್ ಅಟ್ 11 hour 24 minute. ಸಿದ್ಧಾರ್ಥಕ ಇತಿಹಾಸದ ಪ್ರಶ್ನೋತ್ತರಗಳು. ಭಾರತದ ಇತಿಹಾಸದ ಪಿತಾಮಹ ಕಾಶ್ಮೀರದ ಕವಿ ಕಲ್ಹಣ. ಜಗತ್ತಿನ ಅತಿ ಪ್ರಾಚೀನ ಗ್ರಂಥ ಋಗ್ವೇದ ಗೌಡವಹೋ ಕೃತಿಯ ಕರ್ತೃ ವಾಕ್ಪತಿ. ಸಿಂಹಳದ ಎರಡು ಬೌದ್ಧ ಕೃತಿಗಳು ದೀಪವಂಶ ಮತ್ತು ಮಹಾವಂಶ. ಕಾಮಶಾಸ್ತ್ರದ ಬಗ್ಗೆ ರಚಿತವಾದ ಪ್ರಾಚೀನ ಕೃತಿ ವಾತ್ಸಾಯನನ ಕಾಮಸೂತ್ರ. ಕರ್ನಾಟಕ ಸಂಗೀತದ ಬಗ್ಗೆ ತಿಳಿಸುವ ಪ್ರಾಚೀನ ಕೃತಿ ಸೋಮೇಶ್ವರನ ಮಾನಸೋಲ್ಲಸ. ಪ್ರಾಚೀನ ಭಾರತದ 16 ಗಣರಾಜ್ಯಗಳ ಬಗ್ಗೆ ತಿಳಿಸುವ ಕೃತಿ ಅಂಗುತ್ತಾರನಿಕಾಯ. ಭಾರತದಲ್ಲಿನ ಎಲ್ಲ ಭಾಷೆಗಳ ಮೂಲ ಬ್ರಾಹ್ಮಿ ಭಾಷೆ, ಬಲದಿಂದ ಎಡಕ್ಕೆ ಬರೆಯುವ ಭಾಷೆ ಖರೋಷ್ಟಿ, ಪರ್ಷಿಯನ್, ಅರಾಬಿಕ್. ಯುರೋಪಿನ ಪ್ರವಾಸಿಗರ ರಾಜಕುಮಾರನೆಂದು ಮಾರ್ಕೋಪೋಲೋ ಏನನ್ನ ಕರೆಯುತ್ತಾರೆ. ಬ್ರಾಹ್ಮಿ ಭಾಷೆಯನ್ನು ಮೊದಲ ಬಾರಿಗೆ ಓದಿದವರು ಜೇಮ್ಸ್ ಪ್ರಿನ್ಸೆಪ್. ತಮಿಳಿನ ಮಹಾಕಾವ್ಯಗಳು ಶಿಲಾಪಾರಿಕಾರಂ ಮತ್ತು ಮಣಿ ಮೇಖಲೈ ತಮಿಳು. ಕಂಬನ್ ರಾಮಾಯಣದಲ್ಲಿ ನಾಯಕ ರಾವಣ. ಭಗವದ್ಗೀತೆ ಮಹಾಭಾರತದ 10ನೇ ಪರ್ವದಲ್ಲಿದೆ. ಭಾರತೀಯ ಶಾಸನಗಳ ಪಿತಾಮಹ ಅಶೋಕ. ಅಶೋಕನ ಶಾಸನಗಳ ಲಿಪಿ ಬ್ರಾಹ್ಮಿ, ಪ್ರಾಕೃತ್, ಖರೋಷ್ಟಿ, ಪರ್ಷಿಯನ್. ಭಾರತದ ಪ್ರಾಚೀನ ಶಾಸನ ಪಿಪ್ರವ ಶಾಸನ. ಸಮುದ್ರಗುಪ್ತನ ಅಲಹಾಬಾದ್ ಶಾಸನದ ಕರ್ತೃ ಹರಿಸೇನ. ರಾಯಲ್ ಏಷ್ಯಾಟಿಕ್ ಸೊಸೈಟಿಯ ಸ್ಥಾಪಕ ವಿಲಿಯಂ ಜೋನ್ಸ್. ತೆಲುಗಿನ ಪ್ರಥಮ ಶಾಸನ ಕಲಿಮಲ್ಲ ಶಾಸನ. ತಮಿಳಿನ ಪ್ರಥಮ ಶಾಸನ ಮಾಂಗುಳಂ ಶಾಸನ. ಪ್ರಪಂಚದಲ್ಲಿ ಮೊದಲ ಬಾರಿಗೆ ನಾಣ್ಯ ಚಲಾವಣೆಗೆ ತಂದ ದೇಶ ಲಿಡಿಯು. ಭಾರತದಲ್ಲಿ ಚಿನ್ನದ ನಾಣ್ಯಗಳನ್ನು ಜಾರಿಗೆ ತಂದ ಮೊದಲ ರಾಜವಂಶ ಗುಪ್ತರು. ಬೌದ್ಧರ ಪವಿತ್ರ ಗ್ರಂಥಗಳು ಪಿಟಕಗಳು, ಜೈನರ ಪವಿತ್ರ ಗ್ರಂಥಗಳು ಅಂಗಗಳು. ಮಧ್ಯಪ್ರದೇಶದ ಖಜುರಾಹೋ ವಾಸ್ತುಶಿಲ್ಪ ನಿರ್ಮಾಪಕರು ಚಾಂದೇಲರು. ಉತ್ತರದ ಭಾರತದಲ್ಲಿ ಜನಪ್ರಿಯವಾಗಿರುವ ವಾಸ್ತುಶಿಲ್ಪ ಶೈಲಿ ನಾಗರ ಶೈಲಿ. ಜಗತ್ತಿನ ಅತಿ ದೊಡ್ಡ ಹಿಂದೂ ದೇವಾಲಯ ಕಾಂಬೋಡಿಯಾದ ಅಂಗೋರ್ ವಾಟ್. ಜಗತ್ತಿನ ದೊಡ್ಡ ಬೌದ್ಧ ಸ್ತೂಪ ಜಾವದ ಬೊರಬುದೂರ್. ಅಯೋಧ್ಯೆ ನಗರದ ಸರಾಯು ನದಿ ತೀರದಲ್ಲಿದೆ. ಅಫ್ಘಾನಿಸ್ತಾನದ ಪ್ರಾಚೀನ ಹೆಸರು. ಗಾಂಧಾರ ನಾಣ್ಯಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ನ್ಯೂಮಿಸ್ಮ್ಯಾಟಿಕ್ಸ್. ಭಾರತ ಮತ್ತು ಪರ್ಷಿಯಾದ ನಡುವಿನ ಸಂಬಂಧದ ಬಗ್ಗೆ ತಿಳಿಸುವ ಶಾಸನ ಪರ್ಸಿಪೊಲಿಸ್ ಮತ್ತು ನಶ್ ಇ ರುಸ್ತಂ ಸಂಗೀತದ ಬಗ್ಗೆ ತಿಳಿಸುವ ಶಾಸನ. ಕುಡಿಮಿಯ ಮಲೈ ಶಾಸನ. ಪಾಟಲಿಪುತ್ರವನ್ನು ಉತ್ಖನನ ಮಾಡಿದವರು ಡಾ ಸ್ಪೂನರ್. ತಕ್ಷಶಿಲೆಯನ್ನು ಉತ್ಖನನ ಮಾಡಿದವರು ಸರ್ ಜಾನ್ ಮಾರ್ಷಲ್. ನಳಂದವನ್ನ ಉತ್ಖನನ ಮಾಡಿದವರು ಡಾ ಸ್ಪೂನರ್. ಕರ್ನಾಟಕ ಶಾಸನಗಳ ಪಿತಾಮಹ ಬಿಎಲ್ ರೈಸ್. ಕನ್ನಡದ ಪ್ರಥಮ ನಾಟಕ ಮಿತ್ರವಿಂದ ಗೋವಿಂದ. ಕನ್ನಡದ ಪ್ರಥಮ ಪಶುಚಿಕಿತ್ಸೆ ಗ್ರಂಥ ಗೋವೈದ್ಯ ರಾಮಚರಿತ ಗ್ರಂಥದ ಕರ್ತೃ ಸಂಧ್ಯಾಕರ ನಂದಿ ದುಲ್ಬ ಮತ್ತು ತಂಗಿಯಾರ್ ಗ್ರಂಥದ ಕರ್ತೃ ತಾರಾನಾಥ. ಕಿತಾಬ್ ಉಲ್ ಹಿಂದ್ ಅನ ಕರ್ತೃ ಅಲ್ಬೇರುಣಿ. ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಶ್ರೀರಂಗಪಟ್ಟಣದ ನಂಜುಡೇಶ್ವರ. ಚೀನಾಗೆ ಭೇಟಿ ನೀಡಿದ ಇಟಲಿ ಪ್ರವಾಸಿ ಮಾರ್ಕೋಪೋಲೋ ಬತ್ತಿದ ಸರಸ್ವತಿ ನದಿಯನ್ನು ಅನ್ವೇಷಿಸಿದವರು. ಸರ್ ಹೆರೆಲ್ ಸ್ಪೀಸ್ ಮಂಡೇಸೂರ್ ಶಾಸನವನ್ನು ಹೊರಡಿಸಿದವರು. ಯಶೋವರ್ಮ ಬೆಸ್ನಗರದ ಗರುಡ ಸ್ತಂಭ ಸ್ಥಾಪಿಸಿದವರು. ಹೆಲಿಯೋಡರಸ್ ಬನ್ಸ್ಕರ ಮತ್ತು ಮಧುವನ ಶಾಸನವನ್ನು ಹೊರಡಿಸಿದವರು. ಹರ್ಷವರ್ಧನ. ಭರತ ಖಂಡಕ್ಕೆ ಭಾರತದ ಎಂದು ಹೆಸರು ಬರಲು ಕಾರಣ ಅರಸ ಭರತ. ಜಗತ್ತಿನ ಅತಿ ಎತ್ತರವಾದ ಪ್ರಸ್ಥಭೂಮಿ ಪಾಮಿರ್. ದಕ್ಷಿಣ ಭಾರತದ ಪ್ರಾಚೀನ ಹೆಸರು ಜಂಬೂದ್ವೀಪ. ಗಂಗಾ ನದಿಯನ್ನು ಬಾಂಗ್ಲಾದೇಶದಲ್ಲಿ ಪದ್ಮ, ಬ್ರಹ್ಮಪುತ್ರ ನದಿಯನ್ನು ಟಿಬೆಟ್ನಲ್ಲಿ ಸಾಂಗ್ಪೋ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಗಂಗಾ ನದಿ ಜನಿಸುವ ಸ್ಥಳ ಗಂಗೋತ್ರಿ. ಸಿಂಧೂ ನದಿ ಜನಿಸುವ ಸ್ಥಳ ಮಾನಸ ಸರೋವರ. ಯಮುನಾ ನದಿ ಜನಿಸುವ ಸ್ಥಳ ಯಮುನೋತ್ರಿ. ಹಿಂದೂ ಎಂಬ ಪದವು ಸಿಂಧು ಎಂಬ ಪದದಿಂದ ಬಂದಿದೆ. ಕಚ್ನಿಂದ ಮಂಗಳೂರುವರೆಗಿನ ಕರಾವಳಿ ತೀರವನ್ನು ಕೊಂಕಣ ಎಂದು ಕರೆಯುತ್ತಾರೆ. ಮಂಗಳೂರಿನಿಂದ ಕನ್ಯಾಕುಮಾರಿವರೆಗಿನ ಕರಾವಳಿ ತೀರವನ್ನು ಮಲಬಾರ್ ಎಂದು ಕರೆಯುತ್ತಾರೆ. ಪೂರ್ವ ಕರಾವಳಿಯ ದಕ್ಷಿಣ ಭಾಗವನ್ನು ಕೋರಮಂಡಲ್ ಎಂದು ಕರೆಯುತ್ತಾರೆ. ದೆಹಲಿಯ ಪ್ರಾಚೀನ ಹೆಸರು ಇಂದ್ರಪ್ರಸ್ಥ. ಬಂಗಾಳದ ಪ್ರಾಚೀನ ಹೆಸರು ಗೌಡ ದೇಶ. ಅಸ್ಸಾಂನ ಪ್ರಾಚೀನ ಹೆಸರು ಪಾಟಲಿಪುತ್ರ. ಪಾಟ್ನಾದ ಪ್ರಾಚೀನ ಹೆಸರು ಪಾಟಲಿಪುತ್ರ. ಹೈದರಾಬಾದಿನ ಪ್ರಾಚೀನ ಹೆಸರು ಭಾಗ್ಯನಗರ. ಅಹಮದಾಬಾದಿನ ಪ್ರಾಚೀನ ಹೆಸರು ಕರ್ಣಾವತಿ ನಗರ. ಅಲಹಾಬಾದಿನ ಪ್ರಾಚೀನ ಹೆಸರು ಪ್ರಯಾಗ. ಭಾರತವನ್ನು ಇಂಡಿಯಾ ಎಂದು ಕರೆದವರು ಗ್ರೀಕರು. ಭಾರತವನ್ನು ಹಿಂದೂಸ್ತಾನ ಎಂದು ಕರೆದವರು ಪರ್ಷಿಯನ್ನರು. ದೆಹಲಿಯನ್ನು ಸ್ಥಾಪಿಸಿದವರು ತೋಮರ ಅರಸರು. ಕೈಲಾಸ ಪರ್ವತ ಹಿಮಾಲಯದಲ್ಲಿದೆ. ಹಿಮಾಲಯ ಪರ್ವತ ಶ್ರೇಣಿಯಲ್ಲಿರುವ ಗಿರಿಧಾಮಗಳು ಡಾರ್ಜಿಲಿಂಗ್, ನೈನಿತಾಲ್, ಸಿಮ್ಲಾ, ಮಸ್ಸೂರಿ. ಉತ್ತರ ಮತ್ತು ದಕ್ಷಿಣ ಭಾರತವನ್ನು ಬೇರ್ಪಡಿಸುವ ಪರ್ವತ ವಿಂಧ್ಯ ಪರ್ವತ. ಪಶ್ಚಿಮದಲ್ಲಿ ಹುಟ್ಟಿ ಪೂರ್ವಕ್ಕೆ ಹರಿಯುವ ದಕ್ಷಿಣದ ನದಿಗಳು ಮಹಾನದಿ, ಗೋದಾವರಿ, ಕೃಷ್ಣ, ಕಾವೇರಿ. ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುವ ನದಿಗಳು ನರ್ಮದಾ, ತಪತಿ, ಶರಾವತಿ. ಬರ್ಮಾ ದೇಶದ ಪ್ರಾಚೀನ ಹೆಸರು ಮ್ಯಾನ್ಮಾರ್. ಬರ್ಮಾದ ಪ್ರಾಚೀನ ಹೆಸರೇನು? ಸುವರ್ಣಭೂಮಿ. ಭಾರತದ ಪೂರ್ವ ಕರಾವಳಿ ಬಂದರು ಕಲ್ಕತ್ತಾ, ಚೆನ್ನೈ, ವಿಶಾಖಪಟ್ಟಣ. ರಿಸೀವ್ಡ್ ಅಟ್ 11 hour 26 minute. Siddharthak. ಪ್ರಚಲಿತ ವಿದ್ಯಮಾನಗಳು.
IIFA International Indian Film Academy 2024ರ ಸಮಾರಂಭದಲ್ಲಿ ಕೆಳಗಿನ ಯಾರಿಗೆ ಏಫಾ 2024ರಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ? ಉತ್ತರ Shahrukh Khan. IIFA International Indian Film Academy 2024ರ ಸಮಾರಂಭದಲ್ಲಿ ಕೆಳಗಿನ ಚಿತ್ರ ಏಫಾ 2024ರಲ್ಲಿ ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಉತ್ತರ ಸಂದೀಪ್ ರೆಡ್ಡಿ ವಂಗ ನಿರ್ದೇಶನದ Animal. IIFA International Indian Film Academy 2024ರ ಸಮಾರಂಭದಲ್ಲಿ ಕೆಳಗಿನ ಯಾರಿಗೆ ಏಫಾ 2024ರಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ? ಉತ್ತರ ರಾಣಿ ಮುಖರ್ಜಿ. ಕೆಳಗಿನ ಯಾವ ರಾಜ್ಯವು ಸಿಬಿಐ ತನಿಖೆಯಿಂದ ಮುಕ್ತ ಅನುಮತಿ ವಾಪಸ್ ಪಡೆದುಕೊಂಡಿಲ್ಲ? ಉತ್ತರ ಮಹಾರಾಷ್ಟ್ರ. ಜಾಗತಿಕ ನಾವೀನ್ಯತೆ ಸೂಚ್ಯಂಕ ವ್ಯವಕಲನ 2024ರಲ್ಲಿ ಭಾರತದ ಎಷ್ಟನೇ ಸ್ಥಾನ ಪಡೆದುಕೊಂಡಿದೆ? ಉತ್ತರ 39. ಜಾಗತಿಕ ನಾವೀನ್ಯತೆ ಸೂಚ್ಯಂಕ ವ್ಯವಕಲನ 2024ರಲ್ಲಿ ಟಾಪ್ ಸ್ಥಾನ ಪಡೆದ ದೇಶಗಳು? ಉತ್ತರ ವ್ಯವಕಲನ 1 ಸ್ವಿಟ್ಜರ್ಲೆಂಡ್, 2 ಸ್ವೀಡನ್, 3 ಯುಎಸ್, 4 ಸಿಂಗಾಪುರ, 5 ಯುಕೆ. ಸಾಮಾನ್ಯ ಜ್ಞಾನ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗ? ಉತ್ತರ ವಿ.ಕೃ. ಗೋಕಾಕ್. ಕನ್ನಡದ ಮೊದಲ ಕನ್ನಡ ಇಂಗ್ಲಿಷ್ನ ನಿಘಂಟಿನ ರಚನಾಕಾರ? ಉತ್ತರ ಆರ್.ಎಫ್. ಕಿಟೆಲ್. ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಥಮ ಮಹಿಳಾ ಅಧ್ಯಕ್ಷ? ಉತ್ತರ ಜಯದೇವಿತಾಯಿ ಲಿಗಾಡೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತ ಮೊದಲಿಗ? ಉತ್ತರ ಕುವೆಂಪು. ಕನ್ನಡ ಅಕ್ಷರಗಳ ಅಚ್ಚಿನ ಮೂಳೆಗಳ ಮೊದಲ ವಿನ್ಯಾಸಗಾರ? ಉತ್ತರ ಅತ್ತಾವರ ಅನಂತಾಚಾರಿ. ಕನ್ನಡ ಸಾಹಿತ್ಯ ಅಕಾಡೆಮಿಯ ಮೊದಲ ಅಧ್ಯಕ್ಷರು? ಉತ್ತರ ನ. ಕೃಷ್ಣರಾವ್. ಕನ್ನಡದ ಮೊದಲ ಕಾನೂನು ಪತ್ರಿಕೆ? ಉತ್ತರ ನ್ಯಾಯ ಸಂಗ್ರಹ. ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ? ಉತ್ತರ ಒ. ವಿಕಟ ಪ್ರತಾಪ. ಕನ್ನಡದ ಮೊದಲ ಪ್ರವಾಸಕತೆ? ಉತ್ತರ ದಕ್ಷಿಣ ಭಾರತ ಯಾತ್ರೆ. ರಿಸೀವ್ಡ್ ಅಟ್ 11 ಅವರ್ 27 ಮಿನಿಟ್ ಫಮ ಸಿದ್ಧಾರ್ಥ. ಸಾಮಾನ್ಯ ಜ್ಞಾನ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗ? ಉತ್ತರ ವಿ.ಕೃ. ಗೋಕಾಕ್. ಕನ್ನಡದ ಮೊದಲ ಕನ್ನಡ ಇಂಗ್ಲಿಷ್ನ ನಿಘಂಟಿನ ರಚನಾಕಾರ? ಉತ್ತರ ಆರ್.ಎಫ್. ಕಿಟೆಲ್. ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಥಮ ಮಹಿಳಾ ಅಧ್ಯಕ್ಷ? ಉತ್ತರ ಜಯದೇವಿತಾಯಿ ಲಿಗಾಡೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತ ಮೊದಲಿಗ? ಉತ್ತರ ಕುವೆಂಪು. ಕನ್ನಡ ಅಕ್ಷರಗಳ ಅಚ್ಚಿನ ಮೂಳೆಗಳ ಮೊದಲ ವಿನ್ಯಾಸಗಾರ? ಉತ್ತರ ಅತ್ತಾವರ ಅನಂತಾಚಾರಿ. ಕನ್ನಡ ಸಾಹಿತ್ಯ ಅಕಾಡೆಮಿಯ ಮೊದಲ ಅಧ್ಯಕ್ಷರು? ಉತ್ತರ ನ. ಕೃಷ್ಣರಾವ್. ಕನ್ನಡದ ಮೊದಲ ಕಾನೂನು ಪತ್ರಿಕೆ? ಉತ್ತರ ನ್ಯಾಯ ಸಂಗ್ರಹ. ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ? ಉತ್ತರ ವಿಕಟ ಪ್ರತಾಪ. ಕನ್ನಡದ ಮೊದಲ ಪ್ರವಾಸಕತೆ? ಉತ್ತರ ದಕ್ಷಿಣ ಭಾರತ ಯಾತ್ರೆ. ರಿಸೀವ್ಡ್ ಅಟ್ 11 ಅವರ್ 28 ಮಿನಿಟ್ ಫಮ ಸಿದ್ಧಾರ್ಥಕ್. ಪ್ರಧಾನಿ ಮೋದಿಗೆ ತನ್ನ ಅತ್ಯುನ್ನತ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನಿಸಲಿದೆ ಡೊಮಿನಿಕಾ. ಕೋವಿಡ್ ವ್ಯವಕಲನ 19 ಸಾಂಕ್ರಾಮಿಕ ಸಮಯದಲ್ಲಿ ಡೊಮಿನಿಕಾಗೆ ನೀಡಿದ ಕೊಡುಗೆಗಳನ್ನು ಗುರುತಿಸಿ ಕಾಮನ್ವೆಲ್ತ್ ಆಫ್ ಡೊಮಿನಿಕಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ತನ್ನ ಅತ್ಯುನ್ನತ ರಾಷ್ಟ್ರೀಯ ಪ್ರಶಸ್ತಿಯಾದ ಡೊಮಿನಿಕಾ ಪ್ರಶಸ್ತಿ ಗೌರವವನ್ನು ನೀಡಿ ಗೌರವಿಸಲು ಸಜ್ಜಾಗಿದೆ.
ಈ ಪ್ರಶಸ್ತಿಯು ಭಾರತ ಮತ್ತು ಡೊಮಿನಿಕಾ ನಡುವಿನ ಪಾಲುದಾರಿಕೆಯನ್ನು ಬಲಪಡಿಸಲು ಪ್ರಧಾನಿ ಮೋದಿಯವರ ಸಮರ್ಪಣೆಯನ್ನು ಗುರುತಿಸುತ್ತದೆ. ಕೋವಿಡ್ ವ್ಯವಕಲನ 19 ಸಾಂಕ್ರಾಮಿಕ ರೋಗದ ಮೊದಲ ವರ್ಷದಲ್ಲಿ ಫೆಬ್ರವರಿ 2021ರಲ್ಲಿ ಪಿಎಂ ಮೋದಿ ಅವರು ಡೊಮಿನಿಕಾಗೆ 70,000 ಡೋಸ್ ಅಸ್ಟ್ರಾಜೆನೆಕಾ ಕೋವಿಡ್ ವ್ಯವಕಲನ 19 ಲಸಿಕೆಯನ್ನು ಪೂರೈಸಿದರು. ರಿಸೀವ್ಡ್ ಅಟ್ 11 ಅವರ್ 28 ಮಿನಿಟ್ ಫಮ ಸಿದ್ಧಾರ್ಥ 2047ರಲ್ಲಿ ಬಾಹ್ಯಾಕಾಶದಲ್ಲಿ ಭಾರತದ ಸ್ವಂತ ನಿಲ್ದಾಣ ಸ್ಥಾಪನೆ ಇಸ್ರೋ. ಬಾಹ್ಯಾಕಾಶದಲ್ಲಿ ಸ್ವಯಂ ನಿಲ್ದಾಣ ಸ್ಥಾಪನೆ ಇಸ್ರೋದ ದೊಡ್ಡ ಕನಸು. ಈ ನಿಟ್ಟಿನಲ್ಲಿ ಪ್ರಯೋಗಗಳನ್ನು ಈಗಾಗಲೇ ಆರಂಭಿಸಲಾಗಿದ್ದು, ಸ್ವಾತಂತ್ರ್ಯದ ಶತಮಾನೋತ್ಸವಕ್ಕೆ ಇದನ್ನು ಸಾಕಾರಗೊಳಿಸಲಾಗುತ್ತದೆ ಎಂದು ಇಸ್ರೋ ಅಧ್ಯಕ್ಷರಾದ ಎಸ್. ಸೋಮನಾಥ್ ಅವರು ಭರವಸೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವಿಕ್ ಬಾಹ್ಯಾಕಾಶದಿಂದ ಕಾರ್ಯನಿರ್ವಹಿಸಲಿದೆ ಎಂದಿದ್ದಾರೆ. ಇದರಿಂದ ಚಂಡಮಾರುತ, ಭೂಕಂಪ ಮುನ್ಸೂಚನೆ ಸೇರಿದಂತೆ ಹವಾಮಾನ ಇಲಾಖೆಗೆ ಬೇಕಾದ ತಂತ್ರಜ್ಞಾನಗಳು ಲಭ್ಯವಾಗಲಿದೆ. ವೈದ್ಯಕೀಯ, ಶಿಕ್ಷಣ, ಕೃಷಿ, ಜಲ, ಸರ್ಕಾರಿ ಯೋಜನೆಗಳು ಸೇರಿದಂತೆ ಇಸ್ರೋ ಹಲವು ಸೇವೆಗಳನ್ನು ಈಗಾಗಲೇ ನೀಡಿದೆ. ರಿಸೀವ್ಡ್ ಅಟ್ 11 ಅವರ್ 28 ಮಿನಿಟ್ ಫಮ.